ಕಾಮದಹನ ಎಂಬುದು ಒಂದು ಅತ್ಯಮೂಲ್ಯವಾಗಿರ್ತಕ್ಕಂತಹ ದೃಶ್ಯ. ಏನು ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಅನಾಚಾರ, ಅಧರ್ಮ, ಏನು ಪಾಪಗಳು ತುಂಬಿದಾವಲ್ಲ, ಅವೆಲ್ಲವನ್ನು ಈ ಒಂದು ಅಗ್ನಿ ಸ್ಪರ್ಶದ ಜೊತೆಗೆ ಸುಟ್ಟು ಹೋಗಲಿ. ನಾನು ನನ್ನದು ನನ್ನದು ಎಂಬ ಅಹಂಕಾರ ಅಳಿಯಲಿ, ಮುಂದಿನ ವರ್ಷ ಚೆನ್ನಾಗಿ ಮಳೆ ಬೆಳೆ ಆಗಲಿ ಎಂದು ಹಾರೈಸುತ್ತಾ ಪರಮಾತ್ಮನು ಆಶೀರ್ವಾದದ ಮೂಲಕ ಇವತ್ತು ಏನು ಪರ ಪಾರ್ವತಿ ಪರಮೇಶ್ವರರ ಸುಪುತ್ರರಾಗಿರ್ತಕ್ಕಂಥ ಕಾಮನವನ್ನು ಕಾಮಣ್ಣನನ್ನು ಸು ದಹನ ಮಾಡಿ ಆ ಒಂದು ಅಗ್ನಿಸ್ಪರ್ಶದಲ್ಲಿ ಸಂಪೂರ್ಣವಾಗಿ ಸುಟ್ಟು ಕರ್ಕಲವಾಗಿ ಹೋಗಿರ್ತಕ್ಕಂಥ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ. ಏನು ಇದು ಭಾರತದ ಸಂಸ್ಕೃತಿಯಲ್ಲಿ ಕಾಮದಹನ ಎಂದರೆ ಏನು ಮಾಡಿದಂತಹ ಪಾಪಗಳು, ಇರ್ತಕ್ಕಂತಹ ಎಲ್ಲ ಸಮಾಜದಲ್ಲಿ ಇರ್ತಕ್ಕಂತಹ ಪೀಡೆಗಳು, ಎಲ್ಲ ಭ್ರಷ್ಟಾಚಾರಗಳು ಇವೆಲ್ಲವೂ ತೊಡಗಿ ಹೋಗಲಿ, ಮುಂದಿನ ವರ್ಷ ಒಳ್ಳೆಯದಾಗಲಿ ಎಂಬ ಭಾವನೆಗಳ ಮುಖಾಂತರ ನಡೆದುಕೊಂಡು ಬಂದಿರತಕ್ಕಂತಹ ಸಂಸ್ಕೃತಿ ಇದೇ ಹೋಳಿ ಹಬ್ಬ, ಇದೇ ಕಾಮದಹನ.